ನಟಿ ಸಮಂತಾ ಋತುಪ್ರಭು ಇತ್ತೀಚೆಗೆ ಊಹಿಸಲಾಗದಷ್ಟು ಅಭಿಮಾನಿಗಳನ್ನ ಗಳಿಸಿದ್ದಾರೆ. ಸಮಂತಾ ತಮ್ಮ ಸಿನಿಮಾ ರಂಗದಲ್ಲಿ ಅನೇಕ ಹಿಟ್ ಚಿತ್ರಗಳನ್ನ ನೀಡಿದ್ದಾರೆ. ಆದರೆ ಕೆಲವು ದಿನಗಳಿಂದ ವೃತ್ತಿ ಜೀವನದ ಜೊತೆಗೆ ತಮ್ಮ ವೈಯಕ್ತಿಕ ವಿಚಾರವಾಗಿಯೂ ಸಾಕಷ್ಟು ವೈರಲ್ ಆಗ್ತಾ ಇದ್ದಾರೆ. ಹೀಗಾಗಿ ಸಮಂತಾ ತಮ್ಮ ಡೇಟಿಂಗ್ ಸುದ್ದಿಯಿಂದಲೇ ಸುದ್ದಿಯಲ್ಲಿದ್ದಾರೆ. ಕೆಲವು ಸಮಯದಿಂದ ಸಮಂತಾ ಅವರ ಹೆಸರು ಚಲನಚಿತ್ರ ನಿರ್ಮಾಪಕ ರಾಜ್ ನಿಡುಮೂರಿ ಅವರೊಂದಿಗೆ ತಳುಕು ಹಾಕಿಕೊಂಡಿದೆ. ಅವರಿಬ್ಬರ ಕೆಲವು ಚಿತ್ರಗಳು ಅಂತರ್ಜಾಲದಲ್ಲಿ ವೈರಲ್ ಆಗ್ತಾ ಇದ್ದು, ಈಗ ಅವರ ಡೇಟಿಂಗ್ ಸುದ್ದಿ ಮತ್ತೆ ವೇಗವನ್ನ ಪಡೆದುಕೊಳ್ತಿದೆ. ಯಾರ್ ಈ ರಾಜ್? ಇಬ್ಬರ ಫೋಟೋ ಯಾಕಿಷ್ಟು ವೈರಲ್? ನಿಜವಾಗಿಯೂ ಸಮಂತಾ ಮತ್ತೆ ಪ್ರೀತಿಯಲ್ಲಿದ್ದಾರಾ? ಹೇಳ್ತೀನಿ, have a look. Reveal ಆಯ್ತು Samantha new love story. Social ಮೀಡಿಯಾದಲ್ಲಿ ಸಮಂತಾ ರಾಜ್ ಟಾಕ್ ವೈರಲ್. ಇದು ಪ್ರೀತಿನ ಬರೀ ಸ್ನೇಹನ? ಅಸಲಿ ಕಹಾನಿ ಏನು? ನಟಿ ಸಮಂತಾ ಹಾಗೂ ನಾಗಚೈತನ್ಯ ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗಿದ್ರು. 2021ರಲ್ಲಿ ಇಬ್ಬರು ಬೇರೆಯಾದ್ರು. ನಂತರ ನಾಗಚೈತನ್ಯ ಅವರು 2022ರಲ್ಲಿ ಶೋಭಿತಾ ಧೂಲಿಪಾಲ್ ಅವರನ್ನ ಮದುವೆಯಾದ್ರು. ವಿಚ್ಛೇದನದ ನಂತರ ಸಮಂತಾ ತಮ್ಮ ವೃತ್ತಿ ಜೀವನದ ಮೇಲೆ ಹೆಚ್ಚು ಗಮನ ಹರಿಸಿದ್ದಾರೆ. ಈಗಷ್ಟೇ ತಮ್ಮದೇ ಆದ ನಿರ್ಮಾಣ ಸಂಸ್ಥೆಯನ್ನ ಸಮಂತಾ ಪ್ರಾರಂಭಿಸಿ ಶುಭಂ ಸಿನಿಮಾವನ್ನ ಬಿಡುಗಡೆ ಮಾಡಿ ಯಶಸ್ಸು ಕಂಡ್ರು. ಇದೆಲ್ಲದರ ಮಧ್ಯೆ ಸಮಂತಾ ಲವ್ ಡೇಟಿಂಗ್ ವಿಚಾರದಲ್ಲಿ ಭಾರಿ ವೈರಲ್ ಆಗ್ತಿದ್ದಾರೆ. ಈ ಹಿಂದೆಯೂ ಸಹ ಸಮಂತಾ ವಿಮಾನದಲ್ಲಿ ರಾಜ್ ನಿಡುಮೋರಿ ಅವರೊಂದಿಗೆ ಭುಜದ ಮೇಲೆ ತಲೆಯಿಟ್ಟು ಸೆಲ್ಫಿ ತೆಗೆದುಕೊಂಡಿದ್ದು ಸಾಕಷ್ಟು ವೈರಲ್ ಆಗಿತ್ತು. ಇವರಿಬ್ಬರು ಪ್ರೀತಿಯಲ್ಲಿ ಇದ್ದಾರೆ ಎಂದು ಗಾಸಿಪ್ ಕೇಳಿ ಬರುತ್ತಲೇ ಇದೆ. ಅಷ್ಟಕ್ಕೂ ನಿರ್ದೇಶಕ ಮತ್ತು ನಿರ್ಮಾಪಕರಾಗಿ ಗುರುತಿಸಿಕೊಂಡ ರಾಜ್ ನಿಡುಮೋರು ಅವರಿಗೆ ಅವರದೇ ಆದ ವೈಯಕ್ತಿಕ ಜೀವನವಿದೆ. ಅಂದರೆ ಮದುವೆಯಾಗಿ ಅವರ ಪತ್ನಿ ಶಾಮ್ಲಿ ಜೊತೆ ರಾಜ್ ಸುಂದರ ಸಂಸಾರವನ್ನ ಕಟ್ಟಿಕೊಂಡಿದ್ದಾರೆ. ಅಲ್ಲದೆ ಇವರ ಪತ್ನಿಯು ನಿರ್ದೇಶಕಿಯಾಗಿ ಕೆಲಸ ಮಾಡಿ ಗುರುತಿಸಿಕೊಂಡವರೇ. ಅಲ್ಲದೆ ಇವರಿಗೆ ಒಂದು ಹೆಣ್ಣು ಮಗು ಕೂಡ ಇದೆ. ರಾಜ್ ಮತ್ತು ಶಾಮ್ಲಿ ಇಬ್ಬರು ಅಮೆರಿಕಾದಲ್ಲಿ ಪರಿಚಯವಾಗಿದ್ದಂತೆ. ರಾಜ್ ಪದವಿ ಮುಗಿಸಿ ಇಂಜಿನಿಯರಿಂಗ್ನಲ್ಲಿ ವೃತ್ತಿ ಜೀವನವನ್ನ ಮುಂದುವರಿಸಲು ಅಮೆರಿಕಾದಲ್ಲಿ ನೆಲೆ ಕಂಡುಕೊಂಡಿದ್ದರು. ಆಗ್ಲೇ ಶಾಮ್ಲಿ ಜೊತೆ ಇದ್ದ ಸ್ನೇಹ ಪ್ರೇಮವಾಗಿ ಮದುವೆಯಾಗಿತ್ತು. ಹೀಗಿದ್ದರೂ ರಾಜ್ ಸಮಂತಾ ಜೊತೆಗೆ ಡೇಟಿಂಗ್ ಮಾಡುತ್ತಿದ್ದಾರಾ ಎಂಬ ಪ್ರಶ್ನೆ ಮೂಡುತ್ತೆ. ಸಮಂತಾ ಈ ಹಿಂದೆ ರಾಜ್ ನಿರ್ಮಾಣ ಮಾಡಿದ the family man season 2 ನಲ್ಲಿ ನಟಿಸಿದ್ರು. ಇದಾದ ಬಳಿಕವೇ ರಾಜ್ ಜೊತೆ ಸಮಂತಾ ಗೆಳೆತನ ಬೆಸುಗೆಯಾಗಿತ್ತು. ಆ ಬಳಿಕ ಮತ್ತೆ ಒಟ್ಟಿಗೆ ಸಿಟಾಡೆಲ್ ಹನಿ ವೆಬ್ ಸೀರೀಸ್ ನಲ್ಲಿ ಕಾಣಿಸಿಕೊಂಡ್ರು. ಈಗ ಮತ್ತೆ the family man season 3 ನಲ್ಲೂ ಕೂಡ ಒಟ್ಟಿಗೆ ಕೆಲಸ ಮಾಡ್ತಿದ್ದಾರಂತೆ. ಇನ್ನು ರಾಜ್ ಮತ್ತು ಸಮಂತಾ ನಡುವೆ ಸಾಕಷ್ಟು ವಯಸ್ಸಿನ ಅಂತರವಿದೆ. ಇವರ ವಿವಾಹ ನೆರವೇರಲಿದೆಯೇ ಎನ್ನುವ ಪ್ರಶ್ನೆ ಅಭಿಮಾನಿಗಳನ್ನ ಕಾಡುತ್ತಿದೆ.
ನಟಿ ಸಮಂತಾಗೆ 38 ವರ್ಷವಾದ್ರೆ ನಿರ್ದೇಶಕ ರಾಜ್ಗೆ 45 ವಯಸ್ಸು. ಅಂದ್ರೆ ಇವರಿಬ್ಬರ ಮಧ್ಯೆ 7 ವರ್ಷಗಳ ವಯಸ್ಸಿನ ಅಂತರವಿದೆ. ಏನೋ ಮದುವೆಯಾದ್ರೂ ಮುಂದೆ ಮಗು ಮಾಡಿಕೊಳ್ಳಲು ಸಾಕಷ್ಟು ಕಷ್ಟವಾಗುತ್ತೆ ಎನ್ನಬಹುದು. ಆದ್ರೆ ಈ ಹಿಂದೆ ಸಮಂತಾ ರಾಜ್ ಅವರ ಬಗ್ಗೆ ಒಂದು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಅವರ ವಿಚ್ಛೇದನ ಸಮಯದಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ದಾರಂತೆ. ಆಗ ಅವರಿಗೆ ಜೊತೆಯಾಗಿ ನಿಂತಿದ್ದು ಸ್ನೇಹಿತರ ಬಳಗ. ಆ ಗುಂಪಿಗೆ ರಾಜ್ ಅವರು ಸೇರ್ತಾರೆ. ಇನ್ನು ರಾಜ್ ಅವರಿಗೆ ಕೂಡ ಶ್ವಾನ ಅಂದ್ರೆ ಇಷ್ಟ. ಹಾಗಾಗಿ ಅವರು ಪ್ರೀತಿಯ ನಾಯಿಯ ಜೊತೆಗೆ ಆಗಾಗ ಪೋಸ್ಟ್ ಹಾಕ್ತಾರೆ. ಇತ್ತ ಸ್ಯಾಮ್ ಬಗ್ಗೆ ಹೇಳೋದೇ ಬೇಡ, ಅವರು ಕೂಡ ಬಿಡುವಿನ ಸಮಯದಲ್ಲಿ ಹೆಚ್ಚಾಗಿ ಅವರ ಮನೆಯ ನಾಯಿಯ ಜೊತೆಗೆ ಕಾಲ ಕಳೆಯುತ್ತಾರೆ. ರಾಜ್ ಮತ್ತು ಸಮಂತಾ ಕೆಲವೊಂದು ಹವ್ಯಾಸಗಳು ಸೇಮ್ ಟು ಸೇಮ್ ಇದೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಇರುವ ಸ್ನೇಹವನ್ನ ನೋಡುಗರು ಡೇಟಿಂಗ್ ಎಂದು ವದಂತಿ ಹಬ್ಬಿಸುತ್ತಿದ್ದಾರೆ. ಆದ್ರೆ ಇವರಿಬ್ಬರು ಒಳ್ಳೆಯ ಸ್ನೇಹಿತರಷ್ಟೇ. ಆದ್ರೆ ಸ್ಯಾಮ್ ಬಗ್ಗೆ ನಾಗ ಚೈತನ್ಯ ಅಭಿಮಾನಿಗಳು ಈ ರೀತಿಯಾಗಿ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ಫಾಲೋ ಮಾಡಿ ಜನಶ್ರೀ ನ್ಯೂಸ್.